ನೋಡಿರಿ, ಆಲೂಗಡ್ಡೆ ಮತ್ತು ಬಟಾಣಿ ಕಾಳು ಹಾಕಿ ಕುರ್ಮಾ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಬನ್ನಿ, ಸಖತ್ತಾಗೆ ಬರುತ್ತೆ. ಪೂರಿ ಮತ್ತು ಚಪಾತಿಗೆ ಹೇಳಿ ಮಾಡಿಸಿದಂತಹ ರೆಸಿಪಿ ಇದು. ಹಾಯ್ ಎಲ್ಲರಿಗೂ ನಮಸ್ಕಾರ, ಹೇಗಿದ್ದೀರಿ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನಾನು ನಿಮ್ಮ ಪ್ರೀತಿಯ ಮನೆ ಮಗಳು ಮಾಲಾ. ಬನ್ನಿ ಫ್ರೆಂಡ್ಸ್, ಇವಾಗ ಆಲೂಗಡ್ಡೆ ಮತ್ತು ಬಟಾಣಿ ಕಾಳು ಯಾವ ಥರ ಮಾಡೋದು ಕುರ್ಮಾ ಅಂತ ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡಿರಿ, ನಾನು ರಾತ್ರಿನ ಬಟಾಣಿ ಕಾಳು ನೆನೆ ಹಾಕಿದ್ದೆ ನಾನು. ನೋಡಿ, ನೀವು ಹಸೆ ಬಟಾಣಿ ಕಾಳಿದ್ದು ಅಂದರೆ ಬೆಳಗ್ಗೆನೇ ನೀವು ಕುಕ್ಕರ್ನಲ್ಲಿ ಬೇಯಿಸ್ಕೊಂಡು ಮಾಡ್ಕೋಬೋದು. ಇಲ್ಲ ಇಲ್ಲ ಅನ್ನೋರು ರಾತ್ರಿ ನೀವು ನಿಮಗೆ ಎಷ್ಟು ಬೇಕಾಗ್ತದ್ರೆ ಅಷ್ಟು ಬಟಾಣಿ ಕಾಳು ರಾತ್ರಿನೇ ನೆನೆ ಇಟ್ಬಿಡ್ರಿ. ವಿಡಿಯೋ ಸ್ಕಿಪ್ ಮಾಡ್ದಂಗೆ ನೋಡಿ ಸಪೋರ್ಟ್ ಮಾಡಿರಿ. ಪಟ್ ಅಂತ ಒಂದು ಲೈಕ್ ಕೊಟ್ಟು ಮುಂದಕ್ಕೆ ಹೋಗ್ಬಿಡ್ರಿ. ನೋಡಿರಿ, ಇವಾಗ ಆಲೂಗಡ್ಡೆನೂ ಇದ್ರಾಗ ಹಾಕ್ಬಿಡ್ತೇನೆ ನೋಡಿರಿ. ನಾನು ಎರಡು ಆಲೂಗಡ್ಡೆ ತೊಗೊಂಡಿದ್ದೀನಿ, ಇಬ್ಬರೇ ಇರೋದಕ್ಕೆ ನಾನು ಎರಡು ಆಲೂಗಡ್ಡೆ ತೊಗೊಂಡಿದ್ದೀನಿ. ನೋಡಿರಿ, ನೀವು ನಿಮ್ಮ ಮನೇಲಿ ಎಷ್ಟು ಜನ ಇದ್ದೀರಾ ಅಷ್ಟರ ಮೇಲೆ ಆಲೂಗಡ್ಡೆ ಜಾಸ್ತಿ ತಿನ್ನೋದಿದ್ರೆ ಜಾಸ್ತಿ ಹಾಕ್ಕೊಳ್ಳಿ. ನಾನು ಎರಡು ಆಲೂಗಡ್ಡೆ ಹೆಚ್ಚಿಬಿಟ್ಟು ಇದರಲ್ಲೇ ಬೇಯಿಸ್ತೀನಿ ನೋಡಿ. ಕುಕ್ಕರಲ್ಲಿ ಎರಡು ವಿಷಲ್ ಹೊಡಿಸಿದ್ರೆ ಸಾಕು. ಸಿಂಪಲಾಗಿ ಮಾಡ್ಕೋಬೋದು ನಾವು ಆಲೂಗಡ್ಡೆ ಮತ್ತು ಈ ಬಟಾಣಿ ಕಾಳು ಕುರ್ಮಾ ಅಂತಲೇ ಹೇಳ್ಬೋದು. ಪೂರಿಸಿಗೆ ಚೆನ್ನಾಗಿ ಬರುತ್ತೆ. ಮತ್ತು ಪೂರಿ ಆಯಿತು, ಪೂರಿ ಜೊತೆಗಂತೂ ಸಖತ್ತಾಗೆ ಕೊಡುತ್ತೆ ಟೇಸ್ಟು. ಮತ್ತು ಇಲ್ಲಿ ನೋಡಿರಿ, ನಾನು ಇವಾಗ ಬೇಯಿಸುವಾಗ ಇದಕ್ಕೆ ಸ್ವಲ್ಪ ಒಂದು ಚಿಟಿಕೆ ಅಷ್ಟು ಅರಿಶಿನ ಹಾಕ್ತಾಯಿದ್ದೀನಿ, ಅಂದರೆ ಟರ್ಮರಿಕ್ ಹಾಕ್ತಾಯಿದ್ದೀನಿ ನೋಡಿ. ಇವಾಗ ಇದನ್ನು ಎರಡು ವಿಷಲ್ ಹೊಡೆಸಿದ್ರೆ ಸಾಕು. ನೋಡಿ, ಇವಾಗ ನಾನು ಇದನ್ನು ಎರಡು ವಿಷಲ್ ಹೊಡೆಸ್ಬಿಡ್ತೀನಿ. ತುಂಬ ಚೆನ್ನಾಗಿ ಬರುತ್ತೆ ಕುರ್ಮಾ. ಮತ್ತು ನೀವು ಯಾವ ಥರ ಕುರ್ಮಾ ಮಾಡ್ತೀರಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ಹೇಳ್ರಿ. ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ, ವಿಡಿಯೋಕ್ಕೊಂದು ಲೈಕ್ ಕೊಡಿರಿ. ಮತ್ತು ನಿಮ್ಗೆ ಯಾವ ರೆಸಿಪಿ ಬೇ ಮಾಡಬೇಕು ಅಂತ ನಮ್ಮ ಉತ್ತರ ಕರ್ನಾಟಕ ಸ್ಟೈಲ್ ಮಾಡುವಂಥ ಯಾವುದಾದ್ರೂ ರೆಸಿಪಿ ತೋರಿಸಿ ಅಂತ ಹೇಳ್ರಿ. ಪಟ್ ಅಂತ ನಾಳೆ ಹಾಕ್ಬಿಡ್ತೇನೆ ನಿಮಗೆ ವಿಡಿಯೋನ, ಕಮೆಂಟ್ ಬಾಕ್ಸಲ್ಲಿ ಹೇಳ್ರಿ. ಇಲ್ಲಿ ನೋಡಿರಿ, ಒಂದು ಸ್ವಲ್ಪ ಪೇಸ್ಟ್ ಮಾಡಿಟ್ಕೊಂಡಿದ್ದೆ, ಹಸಿಮೆಣಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ ಶುಂಠಿ ಪೇಸ್ಟ್ ಮಾಡಿಟ್ಕೊಂಡಿದ್ದೀನಿ. ಸ್ವಲ್ಪ ಕರಿಬೇವು ಕೊತ್ತಂಬರಿ, ಒಂದು ಟೊಮೊಟೊ ಹಣ್ಣು, ಒಂದು ಈರುಳ್ಳಿ, ನೆಕ್ಸ್ಟ್ ಬಂದು ಹುಣಸೆಹಣ್ಣು, ಒಂದು ಸ್ವಲ್ಪ ಪುಟಾಣಿ ಹಿಟ್ಟು ತೊಗೊಂಡೆ ನೋಡಿರಿ. ಪುಟಾಣಿ ಹಿಟ್ಟು ಬೇಕೇ ಬೇಕಿದ್ದಕ್ಕೆ. ಇವಾಗ ನೋಡಿರಿ, ಇವು ಬೆಂದುಬಿಟ್ಟವ್ರಿ. ಇನ್ನೊಂದ್ಸಲ ಹೇಳ್ತೇನೆ ನೋಡಿ, ಆಲೂಗಡ್ಡೆ ಮತ್ತು ಮೆಣಸಿನ್ಕಾಯಿ ಪೇಸ್ಟ್, ಮೆಣಸಿನ್ಕಾಯಿ ಬೆಳ್ಳುಳ್ಳಿ ಶುಂಠಿ ಪೇಸ್ಟ್ ಮಾಡಿ ಇಟ್ಕೊಂಡಿದ್ರಿ. ಮತ್ತು ಒಂದು ಟೊಮಟೆ ಹಣ್ಣು, ಹುಣಸೆ ಹಣ್ಣಿನ ರಸ, ನೆಕ್ಸ್ಟ್ ಬಂದು ಪುಟಾಣಿ ಹಿಟ್ಟು ರೀ. ನೋಡಿರಿ, ಈ ಥರ ಬೆಂದರೆ ಸಾಕು ಬಟಾಣಿ ಕಾಳು. ಇವಾಗ ಇದನ್ನು ಆಲೂಗಡ್ಡೆನ ಸಿಪ್ಪಿ ತಕ್ಕೊಂಬಂದ್ಬಿಡ್ತೀನಿ ನೋಡಿರಿ. ಎರಡು ಒಂದದ್ರಾಗ ಹಾಕಿ ಬೇಯಿಸ್ಬಿಡ್ರಿ, ಯಾಕಂದ್ರೆ ಬೇಗ ಆಗ್ಬಿಡ್ತೈತಿ. ಇವಾಗ ನೋಡಿರಿ, ಈ ಥರ ಎಲ್ಲ ನೀಟಾಗಿ ಮಿಚ್ಕೊಂಡು ಒಂದು ಸೈಡ್ ಇಟ್ಬಿಡ್ರಿ. ನೆಕ್ಸ್ಟ್ ಇನ್ನೊಂದು ಪಾತ್ರೆಲಿ ಒಗ್ಗರಣೆ ಹಾಕ್ಕೋಬೇಕಲ್ರಿ ನಾವು. ಬನ್ನಿ, ಅದನ್ನು ತೋರಿಸ್ಬಿಡ್ತೀನಿ ಪಟ್ ಅಂತ ಯಾವ ಥರ ಮಾಡೋದು ಅಂತ. ಈಗ ಒಂದು ಪಾತ್ರೆಯಲ್ಲಿ ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೆ, ಅದಕ್ಕೆ ಸ್ವಲ್ಪ ಜೀರಿಗೆ, ಸಾಸಿವೆ ಕಾಳು ಮತ್ತು ನಾವೇನು ಆವಾಗಲೇ ಹೆಚ್ಚಿಟ್ಕೊಂಡಿದ್ವಲ್ಲ ಈರುಳ್ಳಿ, ಮೆಣಸಿನ್ಕಾಯಿ ಪೇಸ್ಟು, ನೆಕ್ಸ್ಟು ಟೊಮೊಟೊ ಹಣ್ಣು ಮತ್ತು ಕರಿಬೇವು, ಲಾಸ್ಟಿಗೆ ಕೊತ್ತಂಬರಿ ಹಾಕಿ. ಇವಾಗ ನೋಡಿ, ಜೀರಿಗೆ ಸಾಸಿವೆ ಕಾಳು ಎರಡು ಮಿಕ್ಸ್ ಮಾಡಿ ನಾನು ಹಾಕ್ತಿದ್ದೀನಿ ಇದಕ್ಕೆ. ಮತ್ತು ಕರಿಬೇವು ಮತ್ತು ಈರುಳ್ಳಿ ಹಾಕಿರಿ. ನೆಕ್ಸ್ಟ್ ಒಂದು ಸ್ವಲ್ಪ ಕ ಕೊತ್ತಂಬರಿ ಇವಾಗ ಹಾಕಿ ಲಾಸ್ಟ್ ಡೆಕೋರೇಷನಿಗೆ ಸ್ವಲ್ಪ ಇಟ್ಕೊಳ್ರಿ.
ಮತ್ತು ನೋಡಿರಿ, ಎಲ್ಲ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಪೇಸ್ಟ್ ಹಾಕ್ತಾಯಿದ್ದೆ ನೋಡಿರಿ. ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಶುಂಠಿ ಪೇಸ್ಟ್ ಹಾಕಿ ನೀಟಾಗಿ ಮಿಕ್ಸ್ ಮಾಡಿ ಇಟ್ಕೊಂಡ್ರಿ. ನೀವು ಶುಂಠಿ ಮತ್ತು ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಪೇಸ್ಟ್ ಮಾಡಿ ಇಟ್ಕೋಬೋದು ಫ್ರಿಜ್ಜಲ್ಲಿ ಒಂದು ಹದಿನೈದು ದಿವಸ, ಏನೂ ಆಗಲ್ಲ. ಪೇಸ್ಟ್ ಮಾಡಿ ಇಟ್ಕೊಂಡ್ರೆ ನಮಗೆ ಬರುತ್ತೆ. ಏಕೆಂದರೆ ಪಲಾವ್ಗೆಲ್ಲ ಹಾಕ ಹಾಕ್ತೀವಲ್ಲ, ಅದಕ್ಕೆ ಹೇಳ್ತಾ ಇದ್ದೀನಿ. ಒಂದು ಟೊಮೊಟೊ ಹಣ್ಣು ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊತಿದ್ದೀನಿ. ಇದಕ್ಕೆ ನೀವು ಹುಣಸೆ ರಸ ಹಾಕ್ಬೇಕು, ಇವಾಗನೇ ಹಾಕಿಬಿಡಿ ಫ್ರೆಂಡ್ಸ್. ನೀವು ಯಾವ ಥರ ಕುರ್ಮಾ ಮಾಡ್ತೀರಾ ಅಂತ ನನಗೆ ಹೇಳಿಬಿಡ್ರಿ. ನೋಡಿ, ಇವಾಗ ಹುಣಸೆ ರಸ ಹಾಕ್ತಿದ್ದೀನಿ ನೋಡಿ ನಾನು. ಹುಣಸೆ ರಸ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಿದ್ದನ್ನ. ಹಾಂ, ಈ ನೋಡಿರಿ, ಇವಾಗ ನಾನು ಆವಾಗಲೇನು ಕುಕ್ಕರಲ್ಲಿ ಬೇಯಿಸಿಟ್ಕೊಂಡಿದ್ದೆಲ್ಲ ಬಟಾಣಿ ಮತ್ತು ಆಲೂಗಡ್ಡೆನ, ಅದನ್ನು ಹಾಕ್ತಾಯಿದ್ದೀನಿ ನೋಡಿ. ಏನು ರುಚಿ ಆಗುತ್ತೆ ಅಂತೀರ ಫ್ರೆಂಡ್ಸ್ ಇದು. ಚಪಾತಿ ಮತ್ತು ಪೂರಿಗೆ ಮಾತ್ರ ಸಖತ್ತಾಗಿ ಬರುತ್ತೆ ಈ ಕುರ್ಮಾ. ನೀವು ಯಾವ ಥರ ಕುರ್ಮಾ ಮಾಡ್ತೀರಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ಹೇಳೋದನ್ನು ಮರಿಬೇಡ್ರಿ. ನಿಮ್ಮ ಕಮೆಂಟಿಗೋಸ್ಕರ ಕಾಯ್ತಾ ಇರ್ತೀನಿ. ನೀವು ಲೈಕ್ ಮಾಡಿದಿರ ಅಂತ ತಿಳ್ಕೊತೀನಿ. ಪ್ಲೀಸ್ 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 ಒಂದು ಲೈಕ್ ಕೊಡಿ ಫ್ರೆಂಡ್ಸ್ ಬೇಗ. ನೋಡಿ, ಇವಾಗ ಇದಕ್ಕೆ ನಾನು ಸ್ವಲ್ಪ ಉಪ್ಪು ಮತ್ತು ಸ್ವಲ್ಪ ಬೆಲ್ಲ ಹಾಕಿಬಿಟ್ಟು ನೀರು ನೋಡಿರಿ, ಭಾಳ ನೀವು ತೆಳುವಾಗಿ ಏನು ಮಾಡ್ಕೊಳಕ್ಕೆ ಹೋಗ್ಬಿಡ್ರಿ, ಸ್ವಲ್ಪ ಗಟ್ಟಿ ಇರಲಿ, ಸ್ವಲ್ಪ ತೆಳುನೂ ಇರಲಿ. ಒಂದು ಮೀಡಿಯಮಲ್ಲಿ ನೀರು ಹಾಕಿ ಕಲಸ್ಬಿಡ್ರಿ. ಯಾಕಂದರೆ ನಾವು ಪುಟಾಣಿ ಹಿಟ್ಟು ಹಾಕಿದ ಕೂಡಲೇ ಸ್ವಲ್ಪ ಗಟ್ಟಿ ಆಗ್ಬಿಡ್ತೈತೆ ರೀ. ಅದಕ್ಕೆ ಸ್ವಲ್ಪ ನೀರು ತೆಳುವಾಗಿ ನೀರು ಹಾಕಿರಿ, ಭಾಳ ತೆಳುವಾಗಿ ಹಾಕೋಕೆ ಹೋಗ್ಬಿಡ್ರಿ. ಸ್ವಲ್ಪ ಬೆಲ್ಲ ಹಾಕಿರಿ ಮತ್ತು ಸ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಸ್ವಲ್ಪ ಇನ್ನೂ ಇನ್ನೂ ಸ್ವಲ್ಪ ಕಲರ್ ಬರಲಿ ಅಂತ ಟರ್ಮರಿಕ್ ಪೌಡ್ರ್ ಹಾಕ್ತಾಯಿದ್ದೇನೆ ನೋಡಿರಿ. ನೋಡಿರಿ, ರೆಡಿ ಆಗೋಯ್ತು ಕುರ್ಮಾ. ಬಾಯಾಗ ನೀರು ಬರ್ತೈತೆ ನೋಡ್ರಿ ನೋಡಿಬಿಟ್ರೆ. ಒಂದ್ಸಲ ಟ್ರೈ ಮಾಡಿರಿ ಈ ಥರ. ಮತ್ತು ನೀವು ಯಾವ ಥರ ಮಾಡ್ತೀರ ಅಂತ ಹೇಳೋದನ್ನು ಮರಿಬೇಡ್ರಿ ಫ್ರೆಂಡ್ಸ್. ನೋಡಿರಿ, ಬನ್ನಿ, ಕುರ್ಮಾ ರೆಡಿ ಆಯಿತು. ಇವಾಗ ಇದಕ್ಕೆ ಸ್ವಲ್ಪ ಪುಟಾಣಿ ಹಿಟ್ಟು ಕಲಸಿ ಹಾಕಿಬಿಟ್ರೆ ರೆಡಿ ಆಗೋಯ್ತು ನೋಡಿರಿ. ಸಖತ್ ಟೇಸ್ಟ್ ಕೊಡುವಂಥ ಆಲೂಗಡ್ಡೆ ಮತ್ತು ಬಟಾಣಿ ಕಾಳು ಕುರ್ಮಾ ರೆಡಿ ಅನ್ ಆಗೈತಿ. ಬನ್ನಿ ಫ್ರೆಂಡ್ಸ್, ಇದಕ್ಕೆ ನಾನು ಪುರಿ ಮಾಡ್ತಾಯಿದ್ದೆ. ಬಟ್ ಪೂರಿ ರೆಸಿಪಿ ಅದನ್ನು ಹಾಕ್ತೀನಿ, ಯಾವ ಥರ ಪೂರಿ ಮಾಡ್ತೀನಿ ಅಂತಲೂ ತೋರಿಸ್ತೀನಿ. ನೆಕ್ಸ್ಟ್ ವಿಡಿಯೋಕ್ಕೋಸ್ಕರ ವೇಟ್ ಮಾಡ್ತಾರೆ. ಈ ವಿಡಿಯೋಕ್ಕೋಸ್ಕರ ಸಪೋರ್ಟ್ ಕೊಡ್ರಿ. ವಿಡಿಯೋದಾಗ ಏನಾರ ತಪ್ಪಿದ್ರೆ ಕ್ಷಮೆ ಇರಲಿ. ಆ Banashankari ನಿಮಗೆಲ್ಲರಿಗೂ ಒಳ್ಳೇದು ಮಾಡಲ್ರಿ. ನೋಡಿರಿ, ಕುರ್ಮಾ ರೆಡಿ ಆತ್ರಿ. ಇದಕ್ಕೆ ಬಿಸಿ ಬಿಸಿ ಪುರಿನೂರು ಮಾಡ್ತಾಯಿದ್ದೆ. ಪುರಿ ರೆಸಿಪಿ ನೆಕ್ಸ್ಟ್ ಬೇ ಹಾಕ್ತೀನಿ, ಬೇಗ ಹಾಕ್ತೀನಿ. ಮತ್ತು ನಮ್ಗೆ ಉತ್ತರ ಕರ್ನಾಟಕ ಸೈಜ್ನ ಮಾಡುವಂಥ ಅಡುಗೆ ನಿಮಗೆ ಬೇಗ ಬೇಗ ತೋರಿಸ್ಬಿಡ್ತೀನಿ. ನಿಮ್ಗೆ ಯಾವ ಥರ ಅಡುಗೆ ಮಾಡಿ ತೋರಿಸಿ ಅಂದರೆ ಸಿಸ್ಟರ್ ನಾನು ತೋರಿಸ್ತೀನಿ. ಈಗ ಅಲ್ಲಿವರೆಗೂ ಈ ವಿಡಿಯೋಕ್ಕೆ ಸಪೋರ್ಟ್ ಕೊಡಿರಿ. ಎಲ್ಲರಿಗೂ ಧನ್ಯವಾದಗಳು.